ಇಂದಿನ ವಿಡಿಯೋಗಳಲ್ಲಿ ನಾವು ತ್ರಿಕೋನಮಿತಿಯ ಪ್ರಸ್ತಾವನೆಯಲ್ಲಿ ಆ್ಯಂಗಲ್ಸ್, ಕೋನಗಳು ಮತ್ತು ಅನುಪಾತಗಳ ಬಗ್ಗೆ ಒಂದು ಕೋಷ್ಟಕವನ್ನು ತಯಾರಿಸಿ ಅದನ್ನು ಪೂರ್ತಿಯಾಗಿರ್ತಕ್ಕಂಥ ವಿವರಣೆಯನ್ನು ನಾವು ನೋಡಿದ್ವಿ. ಅಂದರೆ ಝೀರೋ ಡಿಗ್ರಿ, ಮೂವತ್ತು ಡಿಗ್ರಿ, ನಲವತ್ತೈದು ಡಿಗ್ರಿ, ಅರುವತ್ತು ಡಿಗ್ರಿ, ತೊಂಬತ್ತು ಡಿಗ್ರಿಗೆ ಏನೇನು ಬೆಲೆಗಳು ಬರ್ತವೆ ಅಂತಕ್ಕಂಥದ್ದನ್ನು ನೋಡಿದ್ದೀವಿ. ಅದೇ ಬೆಲೆಗಳನ್ನು ಇಟ್ಕೊಂಡು ಅಭ್ಯಾಸ ಹನ್ನೊಂದು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ನೋಡೋಣ. ಪ್ರಶ್ನೆ ಒಂದನ್ನು ಕೊಟ್ಟಿದ್ದಾನೆ, ಏನಿದೆ ಈ ಕೆಳಗಿನವುಗಳನ್ನು ಕಂಡುಹಿಡಿಯಿರಿ ಅಂತ ಇದೆ. ಅಂದರೆ ಫಸ್ಟ್ ಒಂದು ಬೆಲೆ ಕೊಟ್ಟಿರ್ತಕ್ಕಂಥದ್ದು sine sixty cos thirty degree plus sine thirty degree cos sixty degree. ಈಗ ಈ ಟೇಬಲ್ ನಿಮಗೆ ಗೊತ್ತಿತ್ತು ಅಂತಂದೇಳಿದರೆ ನೇರವಾಗಿಯೇ ಅದರ ಬೆಲೆಗಳನ್ನು ಹಾಕ್ಬೋದು. ಅದಕ್ಕೋಸ್ಕರನೇ ನಾನು ಟೇಬಲನ್ನು ಇಲ್ಲಿ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಬಂತು sine sixty degree. Sine sixty degree ಅಂದ ತಕ್ಷಣವೇ ರೂಟ್ ತ್ರೀ ಬೈ ಟೂ ಅಂತಕ್ಕಂಥದ್ದಿದೆ. ಇಲ್ಲಿ ಈ ಬೆಲೆ ಇದೆಯಲ್ಲ, ಈ ಬೆಲೆನ ಸೈನ್ ಸಿಕ್ಸ್ಟಿಗೆ ಹಾಕ್ತಕ್ಕಂಥದ್ದು. Sine sixty degree is equal to three by two into cos thirty. Cos ತರ್ಟಿಗೆ ಏನಿದೆ, ರೂಟ್ ತ್ರೀ ಬೈ ಟು ಇದೆ. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. Cos sixty cos thirty into root three by two plus sine thirty. Sine ತರ್ಟಿಗೆ one by two, one by two. Cos sixty, cos sixty ತೊಗೊಳ್ರಿ ಒನ್ ಬೈ ಟೂ ಅಂದರೆ ಇದು ಒನ್ ಬೈ ಟೂ ಆಯಿತು. ಈಗ ಗುಣಿಸ್ಬಿಡ್ರಿ. Root three into root three ಅಂದರೆ ರೂಟ್ ತ್ರೀ ಹೋಲ್ ಸ್ಕ್ವಯರ್ ಆಯಿತು. ಹಾಗೆಯೇ ಟೂ ಇಂಟು ಟೂ ಅಂತಂದು ಹೇಳಿದರೆ ಫೋರ್ ಆಯಿತು. ಇಲ್ಲಿ ಒಂದ ಒಂದಲೇ ಒಂದು, ಎರಡೆರಡಲೆ ನಾಲ್ಕು. ಇಲ್ಲಿ square square root cancel, three by four plus one by four. ಈಗ ನಾಲ್ಕು ನಾಲ್ಕಿದೆ, ಲಾಸ ತಗೊಳ್ಳಿ, ಏನು ಬರುತ್ತೆ? ನಾಲ್ಕು ಬರುತ್ತೆ. ಅಲ್ಲಿಗೆ ಮೂರು ಪ್ಲಸ್ ಒಂದು ಏನಾಯಿತು? ನಾಲ್ಕು ಬೈ ನಾಲ್ಕು. ಅಂದರೆ ಅಲ್ಲಿ ನಮಗೆ ಬೆಲೆ ನಾಲ್ಕು ಒಂದಲೇ ನಾಲ್ಕು ಒಂದಲೇ ಆದರೆ ಕೊಟ್ಟಿರ್ತಕ್ಕಂಥ ಲೆಕ್ಕಕ್ಕೆ ಬಂದಿರತಕ್ಕಂಥ ಉತ್ತರ ಎಷ್ಟು? ಒಂದು. ಅಂದರೆ ನಮಗೆ ಕೊಟ್ಟಿರ್ತಕ್ಕಂಥದ್ದು ಟೇಬಲಿನ ಪ್ರಕಾರ ನಾವು ತಗೊಂಡಾಗ ಅದರ ಕೋಷ್ಟಕದ ಬೆಲೆಯ ಪ್ರಕಾರ ಎಷ್ಟು ಬಂತು? ಒಂದು ಬಂತು. ಇದು ನಮ್ಮದು ಬೆಲೆ ಭಾಳ ಈಸಿ ಇರ್ತಕ್ಕಂಥದ್ದು. ಅಂದರೆ ರೇಷಿಯೋಸಿನ ಬೆಲೆ ನಿಮಗೆ ಗೊತ್ತಿರಬೇಕು. ಗೊತ್ತಿದ್ದಾಗ ಮಾತ್ರ ಆ ಬೆಲೆಗಳನ್ನು ಈಸಿಯಾಗಿ ನಾವು ಹಾಕೋದಕ್ಕೆ ಬರುತ್ತೆ. ಸೆಕೆಂಡ್ ಒನ್ ತಗೊಳ್ಳಿ. ಸೆಕೆಂಡ್ ಒನ್ ಏನಿದೆ? Two Tan square forty five degree plus cos square thirty degree minus sine square sixty degree. ನೋಡಿ, ಟ್ಯಾನಿಗೆ ಬೆಲೆ ತಗೊಂಡಾಗ, ಅಂದರೆ ನೀವು ಟ್ಯಾನಿಗೆ ಫಾರ್ಟಿ ಫೈವ್ ಡಿಗ್ರಿ ತಗೊಂಡ್ರೆ ಒಂದು, ಹಾಗೆಯೇ ಕಾಸ್ ತರ್ಟಿಗೆ one by sorry root three by two ಇದೆ, ಸೈನ್ ಸಿಕ್ಸ್ಟಿಗೆ ರೂಟ್ ತ್ರೀ ಬೈ ಟೂ ಇದೆ. ಈ ಬೆಲೆಗಳನ್ನು ನಾನು ಇಲ್ಲಿಗೆ ಹಾಕ್ಕೊಳ್ತೀನಿ. Two tan square forty five degree plus cos square thirty degree minus sine square sixty degree. ಅಂದರೆ ಬೆಲೆಗಳನ್ನು ಹಾಕಿದಾಗ ಏನು ಬಂತು? ಟೂ ಟ್ಯಾನ್ ಸ್ಕ್ವಯರ್ ಅಂದರೆ ಒನ್ ಹೋಲ್ ಸ್ಕ್ವಯರ್, ಕಾಸು ಕಾಸ್ ಅಂತಂದೇಳಿದರೆ root three by two whole square minus root three by two whole square. ಎರಡರ ಬೆಲೆನೂ ಕೂಡ ಒಂದೇನೆ. ಹಂಗಿದ್ಮೇಲೆ ಇದು ಪ್ಲಸ್ ಇದೆ, ಇದು ಮೈನಸ್ ಇದೆ. ಆವಾಗ ನಾವೇನು ಮಾಡ್ಬೋದು? Root three by two whole square, root three by two whole square cancel ಮಾಡ್ಬೋದು. ಉಳಿತಕ್ಕಂಥದ್ದು ಏನು ಉಳಿತು ನನಗೆ? ಎರಡು ಇಂಟು ಒನ್ ಸ್ಕ್ವಯರ್ ಅಂದರೆ ಒನ್ ಆಯಿತು. ಇಲ್ಲ ಟೂ ಇಂಟು ಒನ್ ಟೂ ಆಯಿತು. ಇಲ್ಲ ಅಂದರೆ ಇದನ್ನು ಬಿಡಿಸ್ಬಿಟ್ಟು ಕೂಡ ನಾವು ಮಾಡ್ಬೋದು. ಏನು, ಅದೇ ಬೆಲೆನೇ ಬರುತ್ತೆ. ಟೂ ಇಂಟು ಒನ್ ಸ್ಕ್ವೇರ್ ಅಂದರೆ one plus root three whole square ಅಂದರೆ three by two minus three by sorry three by four, three by four. Two into one plus ನಾಲ್ಕು ಕ್ಲಾಸ ತಗೊಳ್ಳಿ, ನಾಲ್ಕು ಬಂತು, ತ್ರೀ ಮೈನಸ್ ತ್ರೀ ಆಯಿತು. ಅಲ್ಲಿಗೆ ಟೂ ಇಂಟು ಒನ್, ಮೂರು ಮೂರು ಕ್ಯಾನ್ಸಲ್ ಆದರೆ zero by four, two into one plus zero, two into one ಅಂದರೆ ಟೂ ಆಯಿತು, ಪ್ಲಸ್ ಜೀರೋ ಅಂದರೆ ಟೂ ಆಯಿತು. ಈ ಬೆಲೆನೂ ಕೂಡ ಮಾಡ್ಬೋದು. ನೀವು ಯಾವ ಬೆಲೆ ತಗೊಂಡ್ರೂ ಕೂಡ ಅದೇ ಬೆಲೆನೇ ನಮಗೆ ಮತ್ತು ಕೂಡ ಬರುತ್ತೆ. ಭಾಳ ಈಸಿಯಾಗಿರ್ತಕ್ಕಂಥದ್ದು. ಅಂದರೆ ಕೋಷ್ಟಕವನ್ನು ಎರಡೆರಡು ಸತಿ, ಮೂರು ಮೂರು ಸತಿ ಬೆಲೆಗಳನ್ನು ನೆನಪಿಟ್ಕೊಳ್ಳಿ. ನೆನಪಿಟ್ಕೊಂಡಾಗ ಮಾತ್ರ ನಮಗೆ ಈ ಲೆಕ್ಕಗಳು ಈಸಿ ಆಗುತ್ತೆ. ಇದಿಷ್ಟು ಕೂಡ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದ.